ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಸಿಂಪಲ್ಲಾಗಿ ಅಂದ್ರೆ ಸಿಂಪಲ್ಲಾಗಿರುವಂಥ ಒಂದು ಅಕ್ಷಯ ತೃತೀಯ ಸ್ಪೆಷಲ್ ಥಾಲಿನ ಕಡಿಮೆ ಟೈಮ್ ಒಳಗೆ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂಥೇಳಿ ನೋಡೋಣ. ಇದ್ರೊಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆಗಲಿ ಏನೂ ಅಂದರೆ ಏನೂ ಹಾಕಿಲ್ಲ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ಲಾರ್ದನು ಸೂಪರಾಗಿ ಟೇಸ್ಟಿಯಾಗಿ ಅಡುಗೆಗಳನ್ನ ಮಾಡ್ಕೋಬೋದು ರೀ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲಿ ನಾನು ಸಿಂಪಲ್ ವೈಟ್ ರೈಸ್ ಮಾಡತ್ತೇನೆ. ಈಗ ನೋಡಿರಿ, ಅಕ್ಕಿ ತೊಳೆದ್ಬಿಟ್ಟು ಇದಕ್ಕೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಲೋ ಟು ಮೀಡಿಯಮ್ ಒಳಗೆ 3 ವಿಷಲ್ನ ಹಾಕಿಸ್ಕೊಳತ್ತೇನೆ ನೋಡಿರಿ. ಈಗ ನೋಡಿರಿ, ಪ್ರೆಷರೆಲ್ಲ ಕಡಿಮೆ ಆಗೈತಿ. ನೋಡ್ಬೋದು ರೀ, ವೈಟ್ ರೈಸ್ ರೆಡಿ ಆಗೈತಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಈ ಕಡೆ 1 ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡೀನಿ. ಇದನ್ನು ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಸಿಂಪಲ್ ಆಗಿರುವಂಥ ತೊಗರಿಬೇಳೆ ಸಾಂಬಾರು ಮಾಡತ್ತೇನೆ ರೀ. ಈಗ ನೋಡಿರಿ, ಇದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರು ಹಾಕಿಬಿಟ್ಟು ಇದನ್ನು 2 ವಿಷಲ್ ಲೋ ಫ್ಲೇಮ್ ಒಳಗೆ ಹಾಕಿಸ್ತೇನೆ ರೀ. ಭಾಳ ಅಂದ್ರೆ ಸಿಂಪಲ್ ಆಗೈತೆ ರೀ, ಟೇಸ್ಟಿಯಾಗಿಯೂ ಇರ್ತೈತಿ. ಈಗ ನೋಡಿರಿ, ಪ್ರೆಷರ ಆಗೈತಿ. ಈಗ ಇದನ್ನು ಸ್ವಲ್ಪ ಬ್ಯಾಳಿನ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇಷ್ಟು ಸ್ಮ್ಯಾಶ್ ಮಾಡ್ಕೊಂಡಾನೆ. ಈಗ ಒಗ್ಗರಣೆ ಮಾಡ್ಕೊಳತ್ತೇನೆ. ಒಂದು ಬಾಣಲಿ ಒಳಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸ್ವೆ ಎಲ್ಲ ಚಟ್ಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೇನೆ ರೀ. ಈಗ ನೋಡಿರಿ, ಇದಕ್ಕೆ ಒಂದು 4 ಮೆಣ್ಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ. ಸ್ವಲ್ಪ ಕರಿಬೇವು. ಈಗ ಇದನ್ನು ಒಂದೆರಡು ಸೆಕೆಂಡು ಫ್ರೈ ಮಾಡಬೇಕಾಗ್ತೈತೆ ರೀ. ಲೋ ಫ್ಲೇಮ್ ಒಳಗೆ ಇಟ್ಕೊಳೋಣ ನೋಡಿರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಅರ್ಶಿಣ ಪುಡಿ ಒಂದೆರಡು ಚಿಟಿಕಿ ಹಿಂಗೆ ಹಾಕ್ಕೊಳತ್ತೇನೆ. ಇದನ್ನು ಒಂದೆರಡು ಸೆಕೆಂಡ ಮಿಕ್ಸ್ ಮಾಡಿಬಿಟ್ಟು ಬ್ಯಾಳಿನ ಹಾಕ್ಕೊಳತ್ತೇನೆ ರೀ. ಸ್ಮ್ಯಾಶ್ ಮಾಡಿದ್ವಲ್ಲ ರೀ ಅದನ್ನು. ನಿಮ್ಗೆ ನೀರದು ಎಷ್ಟು ಬೇಕು ಅಂಥೇಳಿ ನೋಡಿ ಸೇರಿಸ್ಕೊಳ್ಬೋದು ರೀ. ಈಗ ನೋಡಿರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೇನಿ. ಈಗ ನೋಡಿರಿ, ಕುದಿ ಬಂದೈತಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಾತೇನೆ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಲೋ ಫ್ಲೇಮ್ ಒಳಗೆ ಒಂದು 10 ನಿಮಿಷ ಕುದಿಸ್ಕೊಳ್ಬೇಕಾಗ್ತೈತೆ ರೀ. ಇದು ಎಷ್ಟು ಚಂದ ಕುದೀತೈತಲ್ಲ, ಟೇಸ್ಟ್ ಕೂಡ ಅಷ್ಟು ಭಾರಿ ಇರ್ತೈತೆ ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಂತೂ ನಾರ್ಮಲಾಗಿ ಹಾಕೇ ಹಾಕಿರ್ತೇವೆ ರೀ. ಹಬ್ಬ ಹರಿದಿನದೊಳಗೆ ಒಬ್ರೊಬ್ರು ಉಳ್ಳಾಗಡ್ಡಿ ತಿನ್ನಂಗಿಲ್ಲ. ಉಳ್ಳಾಗಡ್ಡಿನ ಹಾಕಲ್ದ ಬೆಳ್ಳುಳ್ಳಿನ ಹಾಕಲ್ದ ಸೂಪರಾಗಿರೋಂಥ ಸಾಂಬಾರಾಗಲಿ ತರಕಾರಿ ಆಗಲಿ ಸೂಪರಾಗಿ ಮಾಡ್ಕೊಳ್ಬೋದು ನೋಡಿರಿ. ಈಗ ನೋಡಿರಿ, ಇದು 10 ನಿಮಿಷ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡತ್ತೇನೆ. ನೋಡ್ಬೋದು ರೀ, ಸೂಪರಾಗಿರುವಂಥ ತೊಗರಿಬೇಳೆ ಸಾಂಬಾರು ರೆಡಿ ಆಗೈತಿ. ಇಲ್ಲೇ ಆಲೂಗಡ್ಡೆ ಕುರ್ಮಾನ ಮಾಡ್ಕೊಳತ್ತೇನೆ ರೀ ಸಿಂಪಲಾಗಿ. ಇಲ್ಲಿ ನೋಡಿರಿ, ನಾನು ಒಂದು 3 ಮೀಡಿಯಮ್ ಸೈಜ್ ಆಲೂಗಡ್ಡೆನ ಕಟ್ ಮಾಡ್ಕೊಂಡೇನಿ. ಒಂದು ಮಿಕ್ಸಿ ಜಾರ್ ಒಳಗೆ ಒಂದು 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ತೊಗೊಂಡೇನಿ ಕಟ್ ಮಾಡಿ. ಒಂದು 1/4 ಇಂಚ್ ಆಗುವಷ್ಟು ಅಲ್ಲ ತೊಗೊಂಡೇನಿ ರೀ, ಅಂದ್ರೆ ಶುಂಠಿ. ಶುಂಠಿನೂ ಯಾರು ತಿನ್ನಂಗಿಲ್ಲ ಅಂದ್ರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು ರೀ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂತೇನೆ ನೋಡಿರಿ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಳತ್ತೇನೆ ನೋಡಿರಿ.
ಈ ಆಲೂಗಡ್ಡೆ ಕುರ್ಮಾಗ್ರಿ ಮೊಸರು ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ಈಗ ನೋಡಿರಿ, ಇದನ್ನು ಕೂಡ ರುಬ್ಬೇನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಇದನ್ನು ಕೂಡ ನಾನು ಕುಕ್ಕರ್ ಒಳಗೆ ಮಾಡ್ಕೊಳತ್ತೇನೆ ರೀ, ಬೇಗ ಆಗ್ತೈತೆ ಅಂಥೇಳಿ. ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೇನಿ ರೀ. ಎಣ್ಣೆ ಕಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬಡೆ ಸೊಪ್ಪು ಹಾಕೋತೇನೆ ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಎರಡು ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರೋಂಥ ಟೊಮ್ಯಾಟೊ ಪೇಸ್ಟ್ ಹಾಕ್ಕೊಳತ್ತೇನೆ ರೀ. ಲೋ ಫ್ಲೇಮ್ ಒಳಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಟೊಮ್ಯಾಟೊದೆಲ್ಲ ಪೂರ್ತಿ ಹಸಿ ವಾಸನೆ ಹೋಗ್ಬೇಕು. ಬಡೆ ಸೊಪ್ಪು ಆಪ್ಷನಲ್, ಬಟ್ ಹಾಕಿದ್ರೆ ಟೇಸ್ಟ್ ಇರ್ತೈತೆ ರೀ ಮಸ್ತ್. ಈಗ ನೋಡಿರಿ, 1 ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೇನಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೇನಿ ರೀ. ಈಗ ಇದನ್ನು ಸಹಿತ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಪೂರ್ತಿ ಟೊಮೆಟೊ ಹಸಿ ವಾಸನೆ ಹೋಗ್ಬೇಕು. ಈಗ ನೋಡಿರಿ, ಟೊಮೆಟೊ ಹಸಿ ವಾಸನೆ ಎಲ್ಲ ಹೋಗೈತಿ. ಇದಕ್ಕೆ ಆಲೂಗಡ್ಡೆ ಕಟ್ ಮಾಡಿರೋದು ಹಾಕೊಳತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ. ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳತ್ತೇನೆ ರೀ. ಇದನ್ನು ಸಹಿತ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಲೋ ಫ್ಲೇಮ್ ಒಳಗೆ ಒಂದು 5 ನಿಮಿಷ ಇದನ್ನು ಮುಚ್ಚಿಡಾತೇನೆ ನೋಡಿರಿ. ಈಗ ನೋಡಿರಿ, 5 ನಿಮಿಷ ಆಗೈತಿ. ಇದನ್ನು ಓಪನ್ ಮಾಡೋಣಂತ. ಈಗ ನೋಡಿರಿ, ಪೂರ್ತಿ ಚೆನ್ನಾಗಿ ಎಲ್ಲನೂ ಫ್ರೈ ಆಗೈತಿ. ಈಗ ಇದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕಲ್ಲ ಕುರ್ಮಾಕ್ಕೆ ಅಷ್ಟು ನೀರನ್ನ ಹಾಕ್ಕೊಳ್ಬೇಕಾಗ್ತೈತಿ. ಇಲ್ಲಿ ನಾನು 1 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡೇನಿ. ನೋಡಿಬಿಟ್ಟು ನೀವು ಹಾಕ್ಕೊಳ್ರಿ, ಒಮ್ಮೆನ ಜಾಸ್ತಿ ಹಾಕ್ಕೊಳ್ಬೇಡ್ರಿ. ಈಗ ನೋಡಿರಿ, ಕುದಿ ಬಂದೈತಿ. ಇದನ್ನು ಮುಚ್ಚಿಬಿಟ್ಟು 2 ವಿಷಲ್ನ ತೊಗೊಳತ್ತೇನೆ ಲೋ ಟು ಮೀಡಿಯಮ್ ಒಳಗೆ. ಈಗ ನೋಡಿರಿ, ಕುಕ್ಕರ್ ಪೂರ್ತಿ ತಣ್ಣಗಾಗೈತಿ. ಇದನ್ನು ಓಪನ್ ಮಾಡತ್ತೇನೆ. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿ ಹಾಕತ್ತೇನೆ ನೋಡಿರಿ. ಪೂರ್ತಿಯಾಗಿ ಎಲ್ಲ ಕುದಿ ಬಂದೈತಿ. ಉಪ್ಪು ಅದು ಸ್ವಲ್ಪ ಟೇಸ್ಟ್ ಮಾಡ್ಕೊಳ್ರಿ, ಖಾರ ಅದು ಕಡಿಮೆ ಇದ್ರೆ ಈಗ ಸೇರಿಸ್ಕೊಳ್ಬೋದು ರೀ. ಆಲೂಗಡ್ಡೆ ಅದು ಬೆಂದಾವಿಲ್ಲ ಅಂಥೇಳಿ ಚೆಕ್ ಮಾಡ್ಕೊಳ್ರಿ. ಈಗ ನೋಡಿರಿ, ನಿಮ್ಗೆ ತೋರಿಸಾತೇನೆ, ಆಲೂಗಡ್ಡೆನೂ ಪೂರ್ತಿ ಚೆನ್ನಾಗ ಬೆಂದಾವ. ನೀವು ಬೇಕಿದ್ರೆ ಸ್ವಲ್ಪ ಆಲೂಗಡ್ಡೆನ ಇದ್ರೊಳಗೆ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಆದರೆ ಇದು ಸ್ವಲ್ಪ ಪೂರ್ತಿ ತಣ್ಣಗಾದ್ಮೇಲೆ ಸ್ವಲ್ಪ ಕುರ್ಮ ಮತ್ತು ತಿಕ್ಕಾಗ್ತೈತೆ ರೀ. ಈಗ ನೋಡಿರಿ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಸರ್ವ್ ಮಾಡತ್ತೇನೆ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ಇದ್ರೊಳಗೆ ಏನು ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ, ಅಗದಿ ಸಿಂಪಲ್ ಆಗಿರುವಂಥ ಆಲೂಗಡ್ಡೆ ಕುರ್ಮ ರೆಡಿ ಆಗೈತೆ ರೀ. ಈಗಂತೂ ಮಾವಿನ ಹಣ್ಣು ಸೀಸನ್ ಇದ್ದೇ ಐತ್ರಿ. ಮತ್ತು ಹಬ್ಬ ಅಂದಮೇಲೆ ಸ್ವಲ್ಪ ಮಾವಿನ ಹಣ್ಣು ಶಿಕರ್ಣಿ ಇದ್ದೇ ಇರ್ತೈತಿ ಥಾಲಿ ಒಳಗೆ. ಬರ್ರಿ, ನಮ್ಮ ಮನೆ ಒಳಗೆ ನಾವು ಹೆಂಗೆ ಮಾವಿನ ಹಣ್ಣು ಶಿಕರ್ಣಿ ಮಾಡ್ತೀವಿ ಅಂಥೇಳಿ ನೋಡೋಣ. ಇಲ್ಲಿ ನಾನು ಒಂದು 4 ಮಾವಿನ ಹಣ್ಣು ತೊಗೊಂಡೇನಿ. ಇದನ್ನು ಸ್ವಚ್ಛಂಗೆ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಕಟ್ ಮಾಡ್ಕೊಂಡೆ ನೋಡಿರಿ, ಮಿಕ್ಸಿ ಜಾರೊಳಗೆ ಹಾಕ್ಕೊಂಡೇನೆ. ಇದಕ್ಕೆ ನಿಮ್ಗೆ ಸ್ವೀಟ್ ಎಷ್ಟು ಬೇಕಂಥೇಳಿ ನೋಡಿಕೊಂಡು ಸಕ್ಕರೆ ಹಾಕ್ಕೊಡ್ರಿ. ಮಾವಿನ ಹಣ್ಣು ಭಾಳ ಸ್ವೀಟ್ ಇದ್ರೂ ಸಕ್ಕರೆನೂ ಜಾಸ್ತಿ ಹಾಕಬೇಡ್ರಿ. ಇಲ್ಲಿ ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೇನೆ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲು ಹಾಕ್ಕೊಂಡನ್ರಿ.
ನಾ ಇಲ್ಲೇ ಇದಕ್ಕೆ ಸ್ವಲ್ಪನೂ ನೀರು ಹಾಕಿಲ್ಲ ರೀ, ನೀವು ಬೇಕಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಈಗ ಇದನ್ನು ಮಿಕ್ಸಿ ಮಾಡ್ಕೊಳತ್ತ ನೋಡ್ರಿ. ನೋಡ್ರಿ ಶಿಕರ್ಣಿ ರೆಡಿ ಆಗೈತಿ. ಇದಕ್ಕೆ ಕೆಲವೊಬ್ರು ಏಲಕ್ಕಿ ಹಾಕೋರು ಇರ್ತಾರೆ, ನೀವು ಬೇಕಿದ್ರೆ ಒಂದು 2 ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಹಂಗೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಳ್ಬೋದು ರೀ. ಸಕ್ಕರೆ ಇಷ್ಟಪಡದೇ ಇರೋರು ಬೆಲ್ಲನೂ ಸೇರಿಸ್ಕೊಳ್ಬೋದು ರೀ. ಈಗ ನೋಡಿರಿ ಮಾವಿನ ಹಣ್ಣು ಶಿಕರ್ಣಿ ರೆಡಿ ಆಗೈತಿ. ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ ಒಳಗೆ ಇಟ್ಟು ತಿಂದರೆ ಇನ್ನೂ ಮಸ್ತ್ ಆಗ್ತೈತೆ ರೀ. ಈಗ ರೀ ಸೌತೆಕಾಯಿ ಕೋಸಂಬರಿನ ಮಾಡಾತನಿ. 2 ಮೀಡಿಯಮ್ ಸೈಜ್ದ ಸೌತೆಕಾಯಿ ತುರಿದ್ಬಿಟ್ಟು ತೊಗೊಂಡನಿ, ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ ತುರಿದ್ಬಿಟ್ಟು ತೊಗೊಂಡನ್ರಿ, ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಕಾಯಿ ತುರಿ, ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ನೆನೆಸಿರೋಂಥ ಹೆಸರುಬೇಳೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡನ್ರಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳತ್ತನ್ರಿ. ನಿಮ್ಗೆ ಇದ್ರೊಳಗೆ ಯಾವ್ದಾರ ಇಷ್ಟ ಆಗಲಿಲ್ಲ ಅಂದ್ರೂ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು ರೀ. ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸ ಹಾಕ್ಕೊಳತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಈ ಪೂರ್ತಿ ವಿಡಿಯೋ ಬೇಕಂದ್ರೆ ನಿಮ್ಗೆ ಕೋಸಂಬರಿದು ಚಾನಲ್ ಒಳಗೆ ಐತ್ರಿ, ಚೆಕ್ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ ಇದಕ್ಕೆ ಒಗ್ಗರಣೆ ಮಾಡ್ಕೊಳತ್ತೀನಿ. ಒಂದು ಪ್ಯಾನ್ ಒಳಗೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೊಂಡ್ರಿ. ಸಾಸಿವೆ ಎಲ್ಲ ಚಟ್ಪಟ್ ಆದಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಒಂದು 2 ಚಿಟ್ಕಿ ಹಿಂಗೆ ಹಾಕ್ಕೊಂಡ್ರಿ. ಒಗ್ಗರಣೆ ಮಾಡಿರೋವಂಥದ್ದು ಈ ಕೋಸಂಬರಿ ಒಳಗೆ ಆ್ಯಡ್ ಮಾಡತ್ತೀನಿ. ಈಗ ಇದನ್ನು ಚಲೋತ್ತಾಗಿ ಮಿಕ್ಸ್ ಮಾಡಿದ್ರೆ ಸೌತೆಕಾಯಿ ಕೋಸಂಬರಿ ರೆಡಿ ಆಗ್ತೈತೆ ರೀ. ಈಗ ಇಲ್ಲಿ ನಾನು ಪೂರಿ ಮಾಡತ್ತೇನೆ ರೀ. 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋ ತಂಗ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಪೂರಿಗೆ ಹಿಟ್ಟು ಕಲ್ಸ್ಕೊಳ್ಬೇಕಾಗ್ತೈತಿ. ಚಪಾತಿ ಹಿಟ್ಟು ಸ್ವಲ್ಪ ಸಾಫ್ಟ್ ಇರ್ತೈತಿ, ಪೂರಿಗೆ ಸ್ವಲ್ಪ ಗಟ್ಟಿ ಇಟ್ಕೊಳ್ಬೇಕು ರೀ ಚಪಾತಿಕ್ಕಿಂತ ಹಿಟ್ಟು. ಈಗ ನೋಡಿರಿ ಇದನ್ನು ಕಲಿಸ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಡಾತೇನೆ. ಈಗ ನೋಡಿರಿ 5 ನಿಮಿಷ ಆಗೈತಿ, ಹಿಟ್ಟು ಸ್ವಲ್ಪ ನೆಂದಿರ್ತೈತಿ. ಇದನ್ನು ಎಣ್ಣೆ ಕೈ ಮಾಡಿಬಿಟ್ಟು ನಿಮ್ಗೆ ಪೂರಿಗೆ ಯಾವ ಸೈಜ್ ಬೇಕಲ್ಲ ಹಿಟ್ಟು ಆ ರೀತಿ ತೊಗೊಳ್ಬೇಕಾಗ್ತೈತಿ. ನಾ ಇಲ್ಲಿ ಸ್ವಲ್ಪ ಲಿಂಬೆ ಹಣ್ಣಿಗಿಂತ ಸಣ್ಣದ ಸೈಜ್ ತೊಗೊಳತ್ತೇನೆ ರೀ. ಈ ರೀತಿ ಎಲ್ಲನೂ ಉಂಡೆ ಮಾಡಿ ಇಟ್ಕೊಳ್ಬೇಕಾಗ್ತೈತಿ. ನೀವು ಫಸ್ಟಿಗೆ ಎಷ್ಟು ಲಟ್ಟಿಸ್ಕೊಳ್ತೀರಲ್ಲ ಅಷ್ಟು ರೆಡಿ ಮಾಡಿ ಇಟ್ಕೊಳ್ರಿ. ಪೂರಿ ಅಂತೂ ಎಲ್ಲರಿಗೂ ಗೊತ್ತೇ ಇರ್ತೈತಿ ಯಾವ ಯಾವ ರೀತಿ ಮಾಡ್ತಾರಂತೆ. ಕೆಲವೊಬ್ರು ಹಿಟ್ಟು ಹಚ್ಚಿ ಮಾಡ್ತಾರೆ, ಇನ್ನು ಕೆಲವೊಬ್ರು ಎಣ್ಣೆ ಹಚ್ಚಿ ಮಾಡ್ತಾರೆ. ಈಗ ನೋಡಿರಿ ಇದನ್ನು ಹಿಟ್ಟು ಹಚ್ಬಿಟ್ಟು ಲಟ್ಟಿಸ್ಕೊಳತ್ತೀವಿ. ನೀವು ಬೇಕಿದ್ರೆ ಗೋಧಿ ಹಿಟ್ಟು ಬೇಡ ಅಂದ್ರೆ ಮೈದಾ ಹಿಟ್ಟನ್ನು ಕೂಡ ಮಾಡ್ಕೋಬೋದು ರೀ. ಅದರಲ್ಲಿ ಗೋಧಿ ಹಿಟ್ಟಿಂದ ಹೆಲ್ತಿಯಾಗಿರ್ತೈತೆ ಅಂಥೇಳಿ ಗೋಧಿ ಹಿಟ್ಟಿಂದ ತೊಗೊಳನ್ರಿ. ಈಗ ನೋಡಿರಿ ಎಣ್ಣೆ ಕೂಡ ಕಾದೈತಿ. ಪೂರಿ ಎಷ್ಟು ಚಂದ ಕಾಣತ್ತಾವ ನೋಡಿರಿ, ಮೈದಾ ಹಿಟ್ಟಿಗಿಂತನೂ ಸೂಪರಾಗಿ ಮಸ್ತ್ ಮಸ್ತ್ ಉಬ್ಬಿ ಬಂದಾವ. ನೀವು ಬೇಕಿದ್ರೆ ಹಿಟ್ಟು ಕಲಸಬೇಕಾದ್ರೆ ಒಂದು ಸ್ಪೂನು ರವಾನು ಹಾಕ್ಕೊಳ್ಬೋದು ರೀ. ಇಲ್ಲಿ ನಾನು ರವಾದು ಏನು ಹಾಕಿಲ್ಲ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಒಂದು ಮೋಟಿವೇಶನ್ ಆಗ್ತೈತಿ, ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಗಳನ್ನ ಶೇರ್ ಮಾಡ್ಕೊತೀನಿ. ಈಗ ನೋಡಿರಿ ಎಲ್ಲ ಪೂರಿನ ಡೀಪ್ ಫ್ರೈ ಮಾಡಿ ತಕ್ಕೊಳತೇನೆ. ನೋಡಿದ್ರೆ ಅನ್ಸಂಗೆ ಇಲ್ಲ ರೀ ಇದು ಗೋಧಿ ಹಿಟ್ಟಿನ ಪೂರಿ ಅಂಥೇಳಿ, ಮೈದಾ ಹಿಟ್ಟಿಂದನ ಮಾಡ್ಯಾರೇನೋ ಅನ್ನೋಂಗೆ ಕಾಣತ್ತವ್ರಿ. ಎಲ್ಲನೂ ಎಷ್ಟು ಮಸ್ತ್ ಉಬ್ಬಿ ಬಂದಾವ. ನೀವು ಸಹಿತ ಒಂದು ಸಲ ಟ್ರೈ ಮಾಡಿರಿ. ನೋಡಿರಿ ಎಲ್ಲನೂ ಪೂರಿ ರೆಡಿ ಆಗ್ಯಾವ.
ಈ ಕಡೆ ಕಡಾಯಿ ಒಳಗೆ ಎಣ್ಣೆ ಬಿಸಿ ಮಾಡೇನಿ ರೀ. ಇದ್ರೊಳಗೆ ನಾನು ಸಾಬುದಕ್ಕಿ ಸಂಡಿಗೆನ ಡೀಪ್ ಫ್ರೈ ಮಾಡ್ಕೊಳತ್ತೀನಿ. ಈ ಸಾಬುದಕ್ಕಿ ಸಂಡಿಗೆದು ವಿಡಿಯೋ ಯಾರು ನೋಡಿಲ್ಲ ಅಂದ್ರೆ ಚಾನಲ್ ಒಳಗೆ ಐತ್ರಿ, ಚೆಕ್ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು, ನೀವು ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ಡೀಪ್ ಫ್ರೈ ಮಾಡಿ ತಗೊಳತ್ತೀನಿ. ಈ ಥಾಲಿನ ನೀವು ಮನೆಗೆ ಯಾರೇ ಸಡನ್ನಾಗಿ ಗೆಸ್ಟ್ ಬಂದಾಗೂ ಟ್ರೈ ಮಾಡ್ಕೊಳ್ಬೋದು ರೀ, ಸೂಪರಾಗಿರ್ತೈತಿ. ಅವರು ತಿಂದುಬಿಟ್ಟು ವಾವ್ ಅಂತ ಹೇಳಿ ಹೇಳ್ತಾರೆ. ಹಂಗಿದ್ರೆ ನೀವು ಇದನ್ನು ಒಂದ್ಸಲ ಈ ಥಾಲಿನ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿರಿ. ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿದ ಮೇಲೆ ಅದರೊಳಗೆ ಆಲ್ ಅನ್ನೋ ಆಪ್ಷನ್ ಬರ್ತೈತಿ, ಅದನ್ನು ಸೆಲೆಕ್ಟ್ ಮಾಡಿರಿ. ನೀವೇನ್ರಿ ಅದನ್ನು ಸೆಲೆಕ್ಟ್ ಮಾಡಿದರೆ ಸಾಕ್ರಿ, ನಾವು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಹಾಗಂದ್ರೆ ಈ ವಿಡಿಯೋನು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.